Agni, forever on fire.
ರಾಜ್ಯ ಸರ್ಕಾರದ ವಿರುದ್ಧ ಹೆಚ್ಚಾಗಿದೆ ಕೇಂದ್ರ ಸರ್ಕಾರದ ಆರೋಪಗಳು. ಚುನಾವಣಾ ಪ್ರಚಾರದಲ್ಲಿ ಹೋದಲ್ಲೆಲ್ಲ ಕರ್ನಾಟಕದ ವಿರುದ್ಧ ಮೋದಿ ಕಿಡಿಕಾರ್ತಾ ಇದ್ರು. ಮೋದಿ ಆರೋಪದ ಹಿನ್ನೆಲೆ ಕಾನೂನು ಹೋರಾಟಕ್ಕೆ ಇದೀಗ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಗ್ಯಾರಂಟಿ ಯೋಜನೆ ಹಾಗೂ ಅಬಕಾರಿ ಇಲಾಖೆಯ ಆರೋಪವನ್ನ ಮಾಡಿದ್ರು ಪ್ರಧಾನಿ. maharashtra ಚುನಾವಣಾ ಪ್ರಚಾರದಲ್ಲಿ ಆರೋಪವನ್ನ ಮಾಡಿದ್ರು ಮೋದಿ. ಕರ್ನಾಟಕ ಸರ್ಕಾರ ಗ್ಯಾರಂಟಿಗಳನ್ನ ಜಾರಿ ಮಾಡದೆ ವಂಚಿಸಿದೆ, ಅಲ್ಲದೆ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಗಂಭೀರವಾಗಿ ಆರೋಪಿಸಿದ್ರು. ಈ ಆರೋಪದ ಬೆನ್ನಲ್ಲೇ maharashtra ಪ್ರಚಾರದಲ್ಲಿ ಟಾಂಟ್ ಕೊಟ್ಟಿದ್ದಾರೆ ಸಿಎಂ. ರಾಜ್ಯ ಸರ್ಕಾರದ ಬಗ್ಗೆ ಮಾಡಿರುವಂತಹ ಆರೋಪಕ್ಕೆ ಕ್ಷಮೆ ಯಾಚಿಸಿ ಅಂತ ಆಗ್ರಹಿಸಲಾಗಿದೆ. ಮೋದಿ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಕಾಂಗ್ರೆಸ್ನವರಿಗೆ ನಿದ್ದೆ ಕೆಡಿಸಿತ್ತು. ಒಬ್ಬ ದೇಶದ ಪ್ರಧಾನಿ ಆದವರು ರಾಜ್ಯದ ಬಗ್ಗೆ ಈ ತರ ಮಾತಾಡೋದು ತಪ್ಪು ಅಂತ ಹೇಳಿದ್ರು. ಕೋಟಿ ಕೋಟಿ ಲೂಟಿ ಮಾಡ್ಲಾಗ್ತಾ ಇದೆ, ಅಬಕಾರಿ ಇಲಾಖೆಯಲ್ಲಿ ಅವ್ಯವಹಾರ ನಡೀತಾ ಇದೆ, ಆ ದುಡ್ಡನ್ನ ಕರ್ನಾಟಕ ರಾಜ್ಯ ಸರ್ಕಾರ maharashtra ಚುನಾವಣೆ, ಜಾರ್ಖಂಡ್ ಚುನಾವಣೆಗೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದೆ ಅಂತ ಆರೋಪಿಸಲಾಗಿತ್ತು. ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ನ ಹೈಕಮಾಂಡ್ ಕಾಂಗ್ರೆಸ್ಗೆ ಎ ಟಿ ಎಂ ಇದ್ದ ಹಾಗೆ ಅಂತ ಕೂಡ ಹೇಳಲಾಗಿತ್ತು. ಸಾಲು ಸಾಲು ಆರೋಪಗಳನ್ನ ಮಾಡಿದ್ರಿಂದ ಕಾಂಗ್ರೆಸ್ಗೂ ಕೂಡ ಇದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುವ ಸಾಧ್ಯತೆ ಇತ್ತು. ಈ ಹಿನ್ನೆಲೆಯಲ್ಲಿ ಇದೀಗ ಕಾಂಗ್ರೆಸ್ ಕಾನೂನು ಹೋರಾಟವನ್ನ ಮಾಡಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಡ್ಲಾಗಿದೆ. ರಾಜ್ಯ ಸರ್ಕಾರದ ಬಗ್ಗೆ ಮಾಡಿರುವಂತಹ ಆರೋಪಕ್ಕೆ ಕ್ಷಮೆಯನ್ನ ಯಾಚಿಸಿ ಅಂತ ಸಿಎಂ ಸಿದ್ದರಾಮಯ್ಯನವರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಪ್ರಧಾನಿ narendra modi ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಕಾಂಗ್ರೆಸ್ ಸರ್ಕಾರದ ನಿದ್ದೆಗೆಡಿಸಿದ್ರು. ಕರ್ನಾಟಕದ ಸರ್ಕಾರದ ಬಗ್ಗೆ ಮಾತನಾಡಿದಂತ ಮಾತುಗಳು ನಾಯಕರುಗಳಿಗೆ ತಲೆಬಿಸಿ ಆಗಿತ್ತು. ಸೊ ಇದೀಗ ಕಾನೂನು ಹೋರಾಟವನ್ನ ಮಾಡಬೇಕು ಅಂತ ಮುಂದಾಗ್ತಾ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಬಹುದು ಅಂತ?
ನಿತಿ ವಾಲ್ಮೀಕಿ ಹಾಗೂ ಮೂಡ ಹಗರಣದ ಆರೋಪದ ಬಳಿಕ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿ ನಾಯಕರು ಚರ್ಚೆ ಮಾಡ್ತಾ ಇರೋದು ಗ್ಯಾರಂಟಿ ವಿಚಾರಗಳು ಸೇರಿದಂತೆ ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ಅಕ್ರಮ ನಡೆದಿದೆ ಎಂಬ ವಿಚಾರ ಆರೋಪವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ maharashtra ಎಲೆಕ್ಷನ್ ನಡೀತಾ ಇದೆ. ಆ maharashtra ಎಲೆಕ್ಷನ್ ಪ್ರಚಾರದಲ್ಲಿ ನೇರವಾಗಿ ಪ್ರಧಾನಿ ಮೋದಿ ಅವರೇ ಟಾರ್ಗೆಟ್ ಮಾಡಿರುವಂತದ್ದು, ರಾಜ್ಯ ಸರ್ಕಾರವನ್ನ ಟಾರ್ಗೆಟ್ ಮಾಡಿರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ಆಗ್ತದೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ. maharashtra ಚುನಾವಣೆಗಾಗಿ ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ಭ್ರಷ್ಟಾಚಾರ ನಡೆದಿದೆ, ಆ ಹಣವನ್ನ maharashtra ಚುನಾವಣೆಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಎಂಬ ಆರೋಪವನ್ನ ಮಾಡಿದ್ರು. ಜೊತೆಗೆ ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಜಾರಿ ಮಾಡಿಲ್ಲ ಎಂಬ ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ವಾಕ್ಸಮರ ಹಾಗೂ ಆರೋಪಗಳನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸವಾಲನ್ನ ಹಾಕಿರೋದು, ಅಂದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಯಶಸ್ ಯಶಸ್ವಿಯಾಗಿದೆ, ಬನ್ನಿ ನೋಡಿ, ನಂತರ ನೀವು ಇದರ ಬಗ್ಗೆ ಚರ್ಚೆ ಮಾಡಬೇಕು ಎಂಬ ವಿಚಾರವನ್ನ ಇಟ್ಕೊಂಡು ಪ್ರಧಾನಿ ಮೋದಿಯವರಿಗೆ ಸೇರಿದಂತೆ ಕೇಂದ್ರ ಸರ್ಕಾರದ ನಾಯಕರಿಗೂ ಸವಾಲನ್ನ ಹಾಕಿರೋದು. ಯಾಕೆಂದ್ರೆ maharashtraದಲ್ಲಿ ಚುನಾವಣೆ ನಡೀತಾ ಇದೆ. maharashtraದ ಕರ್ನಾಟಕದ ನೆರೆ ರಾಷ್ಟ್ರ ನೆರೆ ರಾಜ್ಯವಾದಂತಹ maharashtraದಲ್ಲಿ ನಡೀತಿರುವ ಚುನಾವಣೆ ಸಾಕಷ್ಟು ಗರಿಗೆದರಿದೆ. ಯಾರು ಗೆಲ್ತಾರೆ ಎಂಬ ವಿಚಾರ ಸಾಕಷ್ಟು ಆ ಕುತೂಹಲ ಮೂಡಿಸೋದ್ರ ಜೊತೆಗೆ ಆರೋಪ ಪ್ರತ್ಯಾರೋಪದ ಒಂದು ಆ ವೇದಿಕೆ ಆಗ್ತಾ ಇದೆ. ಒಂದು ಕಡೆ ಬಿಜೆಪಿ ನಾಯಕರಿಂದ ರಾಜ್ಯ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳು, ಮತ್ತೊಂದು ಕಡೆ ರಾಜ್ಯ ಸರ್ಕಾರದವರು ಕೂಡ ಸವಾಲುಗಳನ್ನ ಹಾಕಿ ಆ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಡಿ ಎಂಬ ವಿಚಾರವನ್ನ ಇಟ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸ್ತಾ ಇರುವಂತದ್ದು. ಗ್ಯಾರಂಟಿ ವಿಚಾರಗಳನ್ನ ಇಟ್ಕೊಂಡೆ ಸಿಎಂ ಸಿದ್ದರಾಮಯ್ಯನವರು ನೀವು ರಾಜ್ಯಕ್ಕೆ ಬನ್ನಿ, ನಿಮ್ಗೆ ವಿಶೇಷ ವಿಮಾನವನ್ನ ಏರ್ಪಾಡು ಮಾಡ್ತೀವಿ, ರಾಜ್ಯ ಸರ್ಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಯಶಸ್ವಿ ಆಗಿದ್ಯಾ ಇಲ್ಲ ಎಂಬ ನೋಡಿ ಆಮೇಲೆ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿ, ಜೊತೆಗೆ ನೀವು ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿ ಮಾಡಿದ್ದೆ ಎಂಬ ವಿಚಾರ ನಿರ್ಧಾರವಾದ ಮೇಲೆ ನೀವು ಕ್ಷಮೆ ಯಾಚಿಸಬೇಕು, ಇಲ್ಲಾಂದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಎಂಬ ಅಸ್ತ್ರವನ್ನ ಪ್ರಯೋಗ ಮಾಡಿರುವಂತದ್ದು. ಅಂದ್ರೆ ಮೋದಿ ಆರೋಪಗಳು, ಪ್ರಧಾನಿ ಮೋದಿ ಅವರ ಆರೋಪಗಳಿಗೆ ಯಾವುದೇ ದಾಖಲೆಗಳಿಲ್ಲ, ಹಾಗಾಗಿ ನಾವು ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗ್ತೀವಿ ಎಂಬ ವಿಚಾರವನ್ನ ಹೇಳಿರುವಂತದ್ದು. ಅಂದ್ರೆ maharashtra ಬಿಜೆಪಿ ಸರ್ಕಾರ, ಬಿಜೆಪಿ ನಾಯಕರು ಆ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿಲ್ಲ ಎಂಬ ಏನು ಒಂದು ಜಾಹೀರಾತುಗಳನ್ನ ನೀಡಿದ್ರು ರಾಜ್ಯ ನೀಡಿದ್ರು. ಆ ವಿಚಾರವನ್ನು ಇಟ್ಕೊಂಡು ಕೂಡ ಕಾನೂನು ಹೋರಾಟಕ್ಕೆ ಮುಂದಾಗ್ತೀವಿ ಎಂಬ ಸವಾಲನ್ನ ಸಿಎಂ ಸಿದ್ದರಾಮಯ್ಯನವರು ಹಾಕಿರುವಂತದ್ದು. ರೀತಿ
ಸ್ವಾಮಿ, ಈ ಹಿಂದೆಯಿಂದಲೂ ಕೂಡ ನಾವು ಗಮನಿಸಿದಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಈ ಶೀತಲ ಸಮರ ಅನ್ನೋದು ನಡೀತಾನೆ ಇದೆ. ಅದು ಅನುದಾನ ಬಿಡುಗಡೆಯ ವಿಚಾರ ಆಗಿರಬಹುದು ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಒಬ್ಬ ದೇಶದ ಪ್ರಧಾನಿಯಾದವರು ಕರ್ನಾಟಕ ಸರ್ಕಾರ ಅಥವಾ ಕರ್ನಾಟಕ ರಾಜ್ಯದ ಕೆಲವೊಂದಷ್ಟು ಯೋಜನೆಗಳನ್ನ, ಆರೋಪಗಳನ್ನ ಬೇರೆ ರಾಜ್ಯದಲ್ಲಿ ನಿಂತು ಮಾಡ್ತಾರೆ ಅಂತ ಅಂದ್ರೆ ನಮ್ಮ ರಾಜ್ಯದ ಮೇಲೆ ಮೋದಿ ಅವರಿಗೆ ಕಣ್ಣಿದೆ ಅನ್ನೋದನ್ನು ಕೂಡ ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ರು. ಸೊ ಆ ಹಿನ್ನೆಲೆಯಲ್ಲಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬಂದಿದ್ರು. ಸೊ ಇದು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿಗೆ ವರದಾನ ಆಗತ್ತೆ ಅಥವಾ ಬಿಜೆಪಿ ಪ್ಲಸ್ ಪಾಯಿಂಟ್ ಆಗತ್ತೆ, ರಾಜಕೀಯ ಲೆಕ್ಕಾಚಾರಗಳನ್ನು ನಾವು ಹಾಕೋದಾದ್ರೆ ಹೇಗೆ ವಿಶ್ಲೇಷಣೆ ಮಾಡಬಹುದು ಅಂತ ಸ್ವಾಮಿ?
ನೀತಿ ರಾಜಕೀಯ ವಲಯದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಹಜ. ಒಂದು ಕಡೆ ಚುನಾವಣೆಯನ್ನ ಗೆಲ್ಲೇಬೇಕು ಎಂಬ ಶಪಥ ಮಾಡಿದ್ದಾರೆ. ಯಾಕಂದ್ರೆ maharashtraದಲ್ಲಿ ಯಾರು ಅಧಿಕಾರಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತಾ ಅಥವಾ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಅಥವಾ Shivasena ಅಧಿಕಾರ ಬರುತ್ತಾ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ವಿರುದ್ಧ ಕೂಡ ಬಿಜೆಪಿ ಬಿಜೆಪಿ ಆ ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ವಿರುದ್ಧ ರಾಜ್ಯ ಸರ್ಕಾರದ ನಾಯಕರು ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಜೊತೆಗೆ ಅನುದಾನದ ವಿಚಾರದಲ್ಲಿ ಸಾಕಷ್ಟು ಗಮನವನ್ನು ಕೂಡ ಸೆಳೆದಿರುವಂತದ್ದು. ಅಂದ್ರೆ ದೆಹಲಿಗೆ ಹೋಗಿ ಅಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಹೋರಾಟ ಮಾಡಿದ್ರು. ಜೊತೆಗೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಕೂಡ ಹತ್ತಾ ಇತ್ತು, ಅಲ್ಲೂ ಕೂಡ ಯಶಸ್ವಿಯಾಗಿದ್ರು. ಒಂದು ಕಡೆ ಅನುದಾನ ತಾರತಮ್ಯ, ರಾಜ್ಯಕ್ಕೆ ಅನುದಾನ ತಾರತಮ್ಯ ಆಗ್ತಾ ಇದೆ ಎಂಬ ವಿಚಾರವನ್ನ ಇಟ್ಕೊಂಡು ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟವನ್ನ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ನಾಯಕರು ಯಶಸ್ವಿಯಾಗಿದ್ರು. ಜೊತೆಗೆ ಕಾನೂನು ಹೋರಾಟದಲ್ಲೂ ಕೂಡ ಯಶಸ್ವಿಯಾಗಿದ್ರು. ಈ ಯಶಸ್ವಿ ಆದ ಬೆನ್ನಲ್ಲೇ ಆರೋಪಗಳು ಪ್ರತ್ಯಾರೋಪಗಳು ಇನ್ನಷ್ಟು ಸಹಜ. ಅಂದ್ರೆ ಒಂದು ಕಡೆ ಕೇಂದ್ರ ಸರ್ಕಾರದ ನಾಯಕ ಕೇಂದ್ರ ನಾಯಕರು ಹಾಗೂ ಬಿಜೆಪಿ ನಾಯಕರು ಕೂಡ ರಾಜ್ಯ ಸರ್ಕಾರದ ವಾಲ್ಮೀಕಿ ಹಾಗೂ ಮೂಡ ಹಗರಣ ಇಟ್ಕೊಂಡು ಸಾಕಷ್ಟು ಒಂದು ಹೋರಾಟಗಳನ್ನ ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ಸಿಎಂ ವಿರುದ್ಧ ರಾಜ್ಯ ಬಿಜೆಪಿ ನಾಯಕರು ಆ ಏನು ಪಾದಯಾತ್ರೆ ಮಾಡಿದ್ರು, ಸಿಎಂ ತಲೆದಂಡಕ್ಕೂ ಆಗ್ರಹಿಸಿದ್ರು. ಇದು ರಾಷ್ಟ್ರೀಯ ಮಟ್ಟದಲ್ಲೂ ಚರ್ಚೆ ಆಗಿತ್ತು. ಅಂದ್ರೆ ಮೂಡ ಹಗರಣವನ್ನ ಹರಿಯಾಣ ಚುನಾವಣೆಯಲ್ಲೂ ಕೂಡ ಪ್ರಧಾನಿ ಮೋದಿ ಅವರು ಬಳಸಿ ಕರ್ನಾಟಕದಲ್ಲಿ ಸಿಎಂ ಅವರೇ ಸಿಎಂ ಅವರೇ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಎಂಬ ಆರೋಪವನ್ನ ಮಾಡಿದ್ರು. ಈ ಆರೋಪವನ್ನ ಇಟ್ಕೊಂಡೆ ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ನಾನು ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತೀನಿ, ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ಹಗರಣ ನಡೆದಿದೆ ಎಂಬ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಇಟ್ಟು ಮಾತಾಡಿ ಎಂಬ ಸವಾಲನ್ನು ಹಾಕಿರೋದು. ಒಟ್ಟಾರೆಯಾಗಿ ಇವತ್ತು ಆ ಏನು maharashtra ವೇದಿಕೆ ಚುನಾವಣೆ ವೇದಿಕೆ ಎರಡೂ ಪಕ್ಷಗಳ ಅಂದ್ರೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ನೇರ ನೇರ ಹಣ ಹಣಾಹಣಿ ಆಗ್ತಾ ಇರುವಂತದ್ದು. ಜೊತೆಗೆ ಆರೋಪ ಪ್ರತ್ಯಾರೋಪಗಳಿಗೆ maharashtra ಚುನಾವಣೆ ಒಂದು ವೇದಿಕೆ ಆಗ್ತಾ ಇದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಸ್ಪಷ್ಟವಾಗಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.